ಇರ್ತಕ್ಕಂಥ ಗಳೂರ್ಗಿ ಗ್ರಾಮದಲ್ಲಿ
ಏನಾಗಿದೆಪ್ಪ ಇವತ್ತಿನ ದಿವಸ?
ಯಾವ ರಾಮಲಿಂಗೇಶ್ವರ ಪೌಳಿಯಲ್ಲಿ ಸತ್ಯ ಸಿದ್ಧರ ಡೋಳಿನ ಪದ್ಯಗಳನ್ನು ಕೇಳಲು ಬಂದು ಕೂಡಿರ್ತಕ್ಕಂಥ ಎಲ್ಲಾ ತಾಯಿ ತಂದೆಯರಿಗೂ ಕೂಡ
ಹಾ ಏನ್ ಹೇಳ್ಬೇಕಂತ್ರಿ?
ಯಾವ ಅಮೋಘ ಸಿದ್ದೇಶ್ವರ ಡೋಳಿನ ಕಲಾಗಾಯನ ಸಂಘ ಗುಣಕಿ ಮೇಳಿನ ಪರವಾಗಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ
ಹೇಳಿ ಹೇಳಿ.
ಅದಕ್ಕೆ ಮಾಡೋಣ.
ಏನಾತ್ರಿ ಗೌಡ್ರ?
ಆ ರಾಮಲಿಂಗೇಶ್ವರ ಜಾತ್ರೆಯ ನಿಮಿತ್ತವಾಗಿ ಒಂದ ಗುಣಕಿ ಕಲಾಗಾಯನ ಸಂಘ, ಒಂದು ಬಾಗೋಡಿ ಸಿದ್ದೇಶ್ವರ ಡೋಳಿನ ಕಲಾಗಾಯನ ಸಂಘ, ಅಫ್ಜಲ್ಪುರ ಸಂಘ,
ಏನ್ ಮಾಡ್ಯಾರ ಇವತ್ತಿನ ದಿವಸ? ಹಾ, ಹೆಂಗ ಎರಡು ಮ್ಯಾಳ ಕೂಡಿಸಿ
ಎರಡು ಮೇಳಗಳನ್ನ ಕೂಡಿಸಿ ಕಮಿಟಿ ಹಿರಿಯರ ವಿಷಯಗಳನ್ನ ಪ್ರತಿಪಾದನೆ ಮಾಡಿ ತಿಳ್ಕೊಂಡ ವಿಷಯ ಇಟ್ಟುಕೊಟ್ಟಾರ.
ಏನ್ ಮಾಡ್ಯಾರು? ಹಾ, ಒಂದೇ ಸಂದಿಗೆ ಹೌದಪ್ಪ ಹೌದು.
ವಿಷಯಗಳ ಏನೇನು ಮಾತಾಡಿದ್ದೀವಿ, ನಾವೇನೇನು ಮಾತಾಡಿದ್ದೀವಿ, ನಮ್ಮ ಸರಿಜೋಡಿ ಕಲಾವಂತರು ಏನೇನು ಮಾತಾಡಿ ಹೋಗ್ಯಾರ
ಹೌದಪ್ಪ ಹೌದು. ಎಲ್ಲಾ ದೈವಕ್ಕ ಕೂನ್ ಇರ್ತಕ್ಕಂತ ಮಾತೈತಿ.
ಮಾತದ.
ಹೌದಾ?
ಅದಕ್ಕೆ ಹೇಳ್ತಾರ ಮಹತ್ವ ಇರ್ತಕ್ಕಂಥವ್ರು ಒಂದು ಮಾತ.
ಏನ್ ಹೇಳ್ತಾರು?
ನಸಲಲ್ಲಿ ವಿಭೂತಿ ಕಿಸೆಯಲ್ಲಿ ಕತ್ತರಿ.
ಹಾ, ನಸಲಲ್ಲಿ ವಿಭೂತಿ ಕಿಸ್ಯಾಗ ಕತ್ರಿ.
ನಸಲಲ್ಲಿ ವಿಭೂತಿ ಕಿಸೆಯಲ್ಲಿ ಕತ್ತರಿ.
ಹೌದಾ?
ಬಾಯಿಯಲ್ಲಿ ಶಿವಮಂತ್ರ, ಮನದಲ್ಲಿ ಕುತಂತ್ರ.
ಹೌದಪ್ಪ ಹೌದಾ.
ಅಕ್ಕಿಯಲ್ಲಿ ಆಸೆ.
ಹೌದು, ಅಕ್ಕಿಯಲ್ಲಿ ಆಸೆ.
ಅಕ್ಕಿಯಲ್ಲಿ ಆಸೆ, ನೆಂಟರಲ್ಲಿ ಪ್ರೀತಿ, ಡಾಂಬಿಕ ಭಕ್ತಿ ಬೇಡ ಅಂತ ಹೇಳಿದ್ರು.
ಯಾಕೆ ಹೇಳಿದ್ರಿ ಮಾತಾ?
ಯಾಕೆ ಮಾತು ಹೇಳ್ಯಾರಪ್ಪ ಅಂತಂದ್ರೆ ಮಾಡೋಣ.
ಯಾಕ್ರಿ ಸರ?
ನಸಲಲ್ಲಿ ವಿಭೂತಿ ಕಿಸೆಯಲ್ಲಿ ಕತ್ತರಿಪ್ಪ ಅಂತಂದ್ರ
ಹಾ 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 ಹಿಂಗಂದ್ರಿ ಏನಪ್ಪ ಮಾತಾ?
ಇವತ್ತ ರಾಮಲಿಂಗೇಶ್ವರ ಜಾತ್ರೆಯನ್ನ ಹಮ್ಮಿಕೊಂಡಾರ.
ಹೌದಪ್ಪ ಹೌದು, ಮಾಡ್ಯಾರ.
ಎಲ್ಲಾ ಭಕ್ತರುಗಳು ಬಂದಾರ, ನಾವು ಬಂದೀವಿ ಮಾಡೋಣ.
ಏ ಬಂದಿವ್ ಬಂದಿವ್ಲ, ನಾವು ಬಂದಿವ್.
ರಾಮಲಿಂಗೇಶ್ವರ ಗುಡಿಗೆ ಬಂದು ಅಲ್ಲಿ ಇರ್ತಕ್ಕಂತ ಭಂಡಾರ ಆಗ್ಲಿ, ಇವತ್ತು ವಿಭೂತಿ ಆಗ್ಲಿ, ಭಕ್ತಿಯಿಂದ ಹಣಿಗೆ ನಾವು ಹಚ್ಕೊಂಡಿವಪ್ಪ ಅಂತಂದ್ರ ಅದು ಭಂಡಾರ ಇತ್ತದು ನಮ್ಮ ಪಾಲಿಗೆ ಏನಕ್ಕದ?
ಹೌದಾ? ಹೌದು, ಏನಾಗ್ತದ? ಬಂಗಾರ ಆಗ್ತದ ಅದು.
ಭಕ್ತಿದಿಂದ ಹಚ್ಕೊಂಡಿವಪ್ಪ ಅಂತಂದ್ರ ಬಂಗಾರ ಅಕ್ಕದ.
ಬಂಗಾರ ಆಗ್ತದಪ್ಪ, ಹೌದಾ?
ಆ ಭಕ್ತಿಯಿಂದ ಹಚ್ಕೊಳ್ಳಾರೆ ಅಲ್ಲಿ ಗುಡಿ ಮುಂದೆ ಹೋಗಿ ಭಂಡಾರ ಹಣಿ ಮ್ಯಾಗ ಹಚ್ಕೊಳ್ಳೋದು, ಕಿಸೆದೊಳಗರೆ ಒಂದು ಕತ್ರಿ ಇಟ್ಟುಕೊಂಡು ತಿರುಗಾಡೋದು.
ಹಾ ಹಾ ಮತ್ತ ಹೌದಾ? ಹಾ, ಯಾರ್ ಕಿಸ್ಯಾಗ ಎಷ್ಟು ರೂಪಾಯಿ ಇದಾವ ಕಿಸೆ ಹೊಡ್ಕೋತ ಬೆನ್ ಹತ್ತಿ ಬಿಡುದು.
ಕಿಸೆ ಹೊಡಿಬೇಕಂತ ತಿಳ್ಕೊಂಡು ಕಸಿದ್ರ ತಿರುಗಾಡ್ದಿವಪ್ಪ ಅಂತಂದ್ರ ಅದೇ ಭಂಡಾರ ನಮ್ಮ ಪಾಲಿಗೆ ಏನಕ್ಕದ?
ಇದಕ್ಕೇನತ್ತಾರು? ಸರ್ವನಾಶ ಆಗ್ತದ ಅದು, ನಮ್ಮನ್ನ ಮಾಡ್ತದ ಅದು.
ನಮ್ಮನೇ ಸರ್ವನಾಶ ಮಾಡ್ತದ ಅಂತ ಹೇಳಿದ್ರು.
ಹೌದಪ್ಪ ಹೌದಾ.
ಇದಕ್ಕೆ ನಸಲಲ್ಲಿ ವಿಭೂತಿ ಕಿಸೆಯಲ್ಲಿ ಕತ್ತರಿ ಅಂದಾರ.
ಅಂದಾರ ಅಂದಾರ.
ಬಾಯಿಯಲ್ಲಿ ಶಿವಮಂತ್ರ, ಮನದಲ್ಲಿ ಕುತಂತ್ರ.
ಹಿಂಗಂದ್ರೆ ಏನಪ್ಪ?
ಬಾಯಿದಿಂದಲೇ ಬೀರದೇವ್ರ ನಮ್ಮವ, ಮಾಳಿಂಗ್ರ ನಮ್ಮವ, ಅಮೋಘಸಿದ್ದು ನಮ್ಮವ.
ಹಾ, ಬರೇ ಬಾಯಾಗ ಶಿವ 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 ಅನ್ನೋದು.
ಶಿವ ಶಿವ ಅನ್ನೋದು ಖರೆ.
ಹೌದಾ?
ನಮ್ಮ ಮನಸ್ಸಿನ ಒಳಗರೆ ಮಗ್ಗಲ ಮನೆಯವರು ಯಾವಾಗ ಬೆಂಕಿ ಹತ್ತದ ಅಂತ ಹೇಳಿ ನಮ್ಮ ಮನಸ್ಸಿನಾಗ ನಾವು ವಿಚಾರ ಮಾಡಿದೀವಪ್ಪ ಅಂತಂದ್ರ ನಮ್ಮ ಬಾಯಿಯಿಂದ ಎಷ್ಟು ಶಿವನ ನಾಮಸ್ಮರಣೆ ಮಾಡಿದ್ರು ಸಹಿತ ವ್ಯರ್ಥ ಅಂತ ಹೇಳಿದ್ರು.
ಹಾ ಹೌದಪ್ಪ, ಹೌದು, ಕರೆಯದ ಮಾತ.
ಅಕ್ಕಿಯಲ್ಲಿ ಆಸೆ, ನೆಂಟರಲ್ಲಿ ಪ್ರೀತಿ.
ಹಿಂಗಂದ್ರೆ ಏನಪ್ಪ?
ಇವತ್ತು ಮನೆ ಒಳಗ ಒಂದು ಅಕ್ಕಿ ಚೀಲ ಇರ್ತದ ಮಾಡೋಣ ತುಂಬಿದ್ದು.
ಹಾ, ರೇಷನ್ ಅಕ್ಕಿ.
ರೇಷನ್ ಅಕ್ಕಿ ಇರ್ಲಿ, ಕೊಂಡು ತಂದದ ಅಕ್ಕಿ ಇರ್ಲಿ.
ಹೌದು, ಇರ್ತದಲ್ಲ.
ಹೌದಿಲ್ಲ?
ಹೌದಾ?
ರೇಷನ್ ಅಕ್ಕಿ ಚೀಲ ಮನಿ ಒಳಗ ತುಂಬಿರ್ತದ ಕರೆ.
ಹಾ ಹಾ
ಅವ್ರ ಮನಿ ಒಳಗ ಒಟ್ಟು ಒಂದು 4 ಜನ ಇರ್ತಾರ ಮಾಡೋಣ.
ಇರ್ತಾರ.
ಇದ್ದಂತ ಸಮಯದೊಳಗ ಅವ್ರ ಮನೆಗೆ ಬೀಗರ ಬಂದಂತ ಸಮಯದೊಳಗ ಜನಸಂಖ್ಯೆ ಹೆಚ್ಚಾಕ್ಕದ.
ಹೌದಾ? ಹೌದಪ್ಪ, ಕಂಡಪಟ್ಟಿ ಪೌಣ್ಯಾರು ಬೀಗರು ಬಿಜ್ರು ಬಂದ್ರಂದ್ರೆ ಹೆಚ್ಚಾಕಾರ.
ಹೆಚ್ಚಾಕದಿಲ್ಲ?
ಆಗ್ತಾರಲ್ಲ.
ಹೆಚ್ಚಾದಂತ ಸಮಯದೊಳಗ ಮನಿ ಒಳಗ ಇರ್ತಕ್ಕಂತ ಅಕ್ಕಿ ಚೀಲ ಏನ್ ಹಾಕೋತ್ ಬರ್ತದ?
ಕಮ್ಮಿ ಆಕೋತ್ ಬರ್ತದ.
ರೇಷನ್ ಕಮ್ಮಿ ಹಾಕೋತ್ ಬರ್ತದ.
ಬರ್ತದಲ್ಲ.
ಅವಾಗ ನಮ್ಮ ಮನಸ್ಸಿನೊಳಗ ಮೂಡಬಾರದು.
ಏನಂತ ಮೂಡಬಾರ್ದು?
ಹೆಂಗ ಮೂಡಬಾರದಪ್ಪ ಅಂತಂದ್ರ, ನಮ್ಮ ಮನಿ ಒಳಗಿನ ಅಕ್ಕೆರೆ ಕುಲ್ಲಾನು ಆಗಿರಬಾರದು, ಬೀಗರ ನಮ್ಮ ಮನೆಗೆ ಬರೋದು ಹೋಗುದು ಮಾಡಿರ್ಬೇಕು ಅಂತ ಹೇಳಿ.
ಹೌದಾ? ಐನವಲ್ಲೇ
ಹಂಗಾದ್ರೆ ಅಂದ್ರ ಹಾಕದೇನ ಸಂಸಾರ?
ಏ ಹಂಗ್ಯಾಂಗ ಖಾಲಿ ಆಗುದು, ಮತ್ ಚೀಲ ತರುದು, ಖಾಲಿ ಆಗುದು, ಪೌನ್ಯಾರ್ ಬೆಳೆದು ಹೋಗುದು ಬರುದು ಮಾಡಬೇಕಲ್ಲ.
ಮಾಡಬೇಕಾಕದ.
ಹೌದಾ?
ಅದಕ್ಕೆ ಇರ್ಲಿ ಮಾಡೋಣ, ಬಹಳ ಮಾತಾಡುವಂತ ಅವಶ್ಯಕತೆ ಏನಿಲ್ಲ.
ಎಲ್ಲಪ್ಪ ಇಲ್ಲ.
ಈಗಾಗಲೇ ನಮ್ಮ ಶ್ರೇಷ್ಠ ಕಲಾವಂತರು ಬಹಳ ಮಾರ್ಮಿಕವಾಗಿ ವಿಷಯಗಳನ್ನ ಬಹಳ ಒದರಾಡಿ ಹೋದ್ರ ಅವರು.
ಪುಂಡ್ಲಿಕ್ ಮಾಸ್ತರ್ ಅವರು ಹಾ ಹಾ ಏ ಕಂಡಪಟ್ಟಿ ಮಾತಾಡಿ ಹೋದ್ರ ಅವರು.
ಹೌದಿಲ್ಲ?
ಹೌದಾ?
ಒಂದು ಮಾತು ಹೇಳ್ತೀನಿ ಅಣ್ಣಾಗ.
ಏನಪ್ಪ?
ಒಂದು ವಿಷಯ ಇಟ್ಟಿದ್ರು.
ಏನಪ್ಪ?
ಏನು ವಿಷಯ ಇಟ್ಟಿದ್ರಪ್ಪ ಅಂತಂದ್ರ, ಅಜ್ಞಾನ.
ಜ್ಞಾನ ಹಾ, ಮೊದಲು ಇಟ್ಟಿದ್ದೇನು ಜ್ಞಾನ ಮತ್ತು ಅಜ್ಞಾನ ಇಟ್ಟಿದ್ರು.
ಅಜ್ಞಾನ ಇಟ್ಟಂತ ಸಮಯದೊಳಗ ನಾವು ಹೊಳ್ಳಿ ಕಮಿಟಿ ಅವ್ರಿಗೆ ಒಂದು ಮಾತು ಕೇಳ್ಕೊಂಡೆ ನ್ಯಾಯ ಇಲ್ಲಿ.
ಹೌದಾ? ಏನ್ ಕೇಳಿದ್ರಪ್ಪ?
ಏನ್ ಕೇಳ್ಕೊಂಡಿವಪ್ಪ ಅಂತಂದ್ರ, ಏನು ಜ್ಞಾನ ಅಜ್ಞಾನ ಕರೆಕ್ಟ್ ಅದೋ, ಏನೋ ಜ್ಞಾನಿ ವಿಜ್ಞಾನಿ ಅಂತೇಳಿ ಹಿಂಗ ವಿಷಯ ಬೆಳೆಸಲ್ಕತ್ತಾರ, ಏನು ಇದನ್ನ ಕರೆಕ್ಟ್ ಆದ್ರಿ ಅಂತ ಕೇಳಿದಂತ ಸಮಯದೊಳಗ ಹೇಳಿದ್ರು ಅವರು.
ಹೌದಾ? ಹಾ ಹಾ ಕಮಿಟಿ ಅವರು ಏನತ್ತ?
ಅದು ಜ್ಞಾನಿ ವಿಜ್ಞಾನಿ ಆದ್ರಿ ಕರೆ, ಬರೆಯುವಂತ ಸಮಯದೊಳಗ ಅಕ್ಷರ ಏನಪ್ಪಾ ಆಯ್ತಂದ್ರ ಲೋಪದೋಷ ಆಗ್ಯದ ಅಂತ ಕಮಿಟಿ ಅವ್ರು ಹೇಳಿದ್ರು.
ಹಾ, ಕನ್ಫ್ಯೂಸ್ ಆಗೈತೆ ಅಂತ ಹೇಳಿದ್ರು.
ಕನ್ಫ್ಯೂಸ್ ಆಗ್ಯದ ಅಂತ ಹೇಳಿದಾಗ ಅವಾಗ ಜ್ಞಾನಿ ವಿಜ್ಞಾನಿ ಅಂತ ವಿಷಯ ನಾ ಮಾತಾಡ್ಕೊತ ಬಂದೀವಿ.
ಹೌದಾ?
ಅವಾಗ ಅಣ್ಣ ಹೇಳಿಬಿಟ್ಟ.
ಏನ್ ಹೇಳಿದಪ್ಪ?
ಏನಪ್ಪಾ ಅಂತಂದ್ರ ದೈವದಕ್ಕಿಂತ ಬಹಳ ದೊಡ್ಡ ಶಾಣ್ಯರಾಗ್ಯಾರ.
ಹಾ ಹಾ ಹಾ.
ಹೌದಿಲ್ಲ?
ಏನು
ದೈವದಕ್ಕಿಂತ ಬಹಳ ದೊಡ್ಡ ಶಾಣ್ಯರಾಗ್ಯಾರ ಅಂತ ಹೇಳ್ದ.
ಹೇಳಿದ್ರು.
ಅಣ್ಣಗ ಒಂದು ಮಾತು ಹೇಳ್ತೀವಿ.
ನಿಮ್ಮ ಅಣ್ಣ ಏನ್ ತಿಳ್ಕೊಂಡಾನು, ಈ ಮಾಸ್ತರ್ಗ ವಿಷಯನ ಬೆಳ್ಸಾಕ ಬರುದಿಲ್ಲ ತಿಳ್ಕೊಂಡಾರ ಅವರು.
ಅಣ್ಣಗ ಶಾಣೆ ಶಾಣೆ ಅಣ್ಣನ ಅಣ್ಣ ಶಾವ್ಗ್ಯಾಗ ಬೆಳ್ಳುಳ್ಳಿ ಹಾಕ್ಲಾಕ ಬರ್ಲಾಕತ್ತಾನ.
ಆ ಶಾವ್ಗ್ಯಾಗ ಬೆಳ್ಳುಳ್ಳಿ ಹಾಕುದಿಲ್ಲ.
ಶಾವ್ಗ್ಯಾಗ ಬೆಳ್ಳುಳ್ಳಿ ಹಾಕ್ಲಾಕ ಹೋಗಬೇಡಣ್ಣ.
ಕುಚ್ಚು ನಾಯಿ.
ಎಲ್ಲಿ ಏನ ಮಾತಾಡ್ಬೇಕು ಏನು ಇಲ್ಲ.
ಹೌದು.
ಸುಮ್ಮ ಮಕ್ಕಳು ಒದರಾಡಿದ್ರ ಕೆಲಸ ಆಗಂಗಿಲ್ಲ ಇಲ್ಲಿ.
ಏ ಕಸ ತಿನ್ನಕ್ಕಿಂತ ತುಸು ತಿನ್ನೋದೈತಿ.
ತುಸುನ ಮಾತಾಡ್ ಕರೆ.
ಹೌದಾ?
ಒದರಾಡಿದ್ರ ಹೆಂಗ ಹಾಕದ ಮಾಡೋಣ?
ಹೆಂಗಪ್ಪ?
ಮೊನ್ನೆ ನಮ್ಮ ಊರಿಗೊಬ್ಬ ಪ್ರವಚನ ಹೇಳಕ್ ಬಂದಿದ್ರು ಸ್ವಾಮಿಗಳು.
ಏ ಬಂದಿದ್ರಲ್ಲ.
ಸ್ವಾಮಿಗಳ ಪ್ರವಚನ ಹೇಳಕ್ ಬಂದಂತ ಸಮಯದೊಳಗ ಏಕ ಬಿಡ್ಲಾರೆ ಒದರ್ಕೊತ್ತು ಪ್ರವಚನ ಹೇಳಕತ್ರ ಅವರು.
ಹೌದಾ? ಏಕಲ್ಲ ಹಜಾರ್ ನಾಮ್, ಏಕಲ್ಲ ಹಜಾರ್ ನಾಮ್, ಓಂ ಶಿವಾಯ ನಮಃ ಅನ್ನಾರವ್ರು.
ಏಕಟ್ಟ ಒದರ್ಕೊತ್ ಹೇಳಕತ್ತರು.
ಹೌದಾ?
ಹೇಳುವಂತ ಸಮಯದೊಳಗ ಪ್ರವಚನ ಕೇಳಕ್ ಬಂದಂತ ಒಬ್ಬಕ್ಕಿ ಮುದುಕಿ ಬಂದು ಅವು ಹೇಳುದು ನೋಡಿ ಅಳ್ಳಾಕ್ ಶುರು ಮಾಡಿದಳು.
ಮುದುಕಿ?
ಮುದುಕಿ.
ಯಾಕ?
ಯಾಕೆ ಅಳ್ಳಾಕತ್ತೀರಿ ಅಂತೇಳಿ ಕೇಳಿದ್ರು ಸ್ವಾಮಿಗಳು.
ಆಹಾ.
ಅವಾಗ ಸ್ವಾಮಿಗಳು ಯಾಕೆ ಅಳ್ಳಾಕತ್ತೀಯ, ಈ ನಾ ಹೇಳುವಂತ ಪ್ರವಚನ ನಿನ್ನ ಮನಸ್ಸಿಗೆ ಬಹಳ ಮುಟ್ಟದೇನಂತ ಕೇಳ್ದವ.
ಅವಾಗ ಮುದುಕಿ ಏನ್ ಹೇಳ್ತು?
ಅವಾಗ ಮುದುಕಿ ಎತ್ತು, ತಮ್ಮ ನೀ ಒದರುದು ನೋಡಿ ನನಗೆ ಅಳು ಬರ್ಲಕತ್ತದ ಅಂತ ಹೇಳಿದಳು.
ಏನಪ್ಪ? ಮುದುಕಿ ಹೇಳ್ತು.
ಹಾ.
ಹೌದಾ?
ಯಾಕ ಈ ಎದ್ರ ಸಲುವಾಗಿ ಅಳ್ಳಕತ್ತಿ ಹೇಳಂತ ಸಮಯದೊಳಗ ಮುದುಕಿ ಏನ್ ಹೇಳ್ಬೇಕು ಬಾಳೋಣ?
ಏನಪ್ಪ?
ಮೊನ್ನೆ ನಮ್ಮ ಮನಿ ಒಳಗ
ಮೊನ್ನೆ ನಮ್ಮ ಮನಿ ಒಳಗ ಒಂದು ಎಮ್ಮಿ ಕರ
ಒದರಿ ಒದರಿ ಹಿಂಗೆ ಒದರ್ತು, ಒದರಿ ಒದರಿ ಎಮ್ಮಿ ಕರ ಸತ್ತದ ಅಂತ ಹೇಳಿದಳು.
ಹೌದಾ?
ಅವಾಗ ಇವ ಕೇಳ್ದ, ಆಯಿ ಎಮ್ಮಿ ಕರ ಒದರಿ ಸತ್ತದಕ್ಕೂ ಮತ್ತ ನಾ ಹೇಳದಕ್ಕೂ ಏನು ಸಂಬಂಧ ತಂದವ.
ಏನತ್ತ? ಅವಾಗ ಮುದುಕಿ ಏನ್ ಹೇಳ್ತು?
ಅವಾಗ ಮುದುಕಿ ಏನ್ ಹೇಳ್ತಪ್ಪ ಅಂತಂದ್ರ, ತಮ್ಮ ನಮ್ಮ ಎಮ್ಮಿ ಕರ ಹೆಂಗ ಒದರಿ ಒದರಿ ಸತ್ತು ನೋಡು, ಹಂಗ ನೀನು ಏಕಟ ಒದರ್ಲಕತ್ತಿದಿ ನೀನು.
ಏನಪ್ಪ? ಆಹಾ. ಆಯ್ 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 ಕತ್ತಿತ್ತು ಎಮ್ಮಿ ಕರ ಅದು.
ಎಮ್ಮಿ ಕರ ಹಂಗತ್ತ ಸ್ವಾಮಿಗಳ ತರನಂಗ ಹಾ.
ಇಲ್ಲ. ಹೌದು.
ಹಂಗ ನೀನು ಬಹಳ ಒದರ್ಲತ್ತಿತ್ತಮ್ಮ.
ಹೌದಾ?
ನೀನು ಒದರಿ ಒದರಿ ನಮ್ಮ ಎಮ್ಮಿ ಕರಗತ್ಲಿ ಆದ್ಗೀತ ಅಂತ ಹೇಳಿ ಅಳ್ಳಾಕತ್ತೀನಿ ಅಂದಳತ್ತಕಿ.
ಹೌದಾ?
ಹಂಗ ಬಹಳ ಒದರ್ಲಕ್ ಹೋಗ್ಬೇಡಣ್ಣ.
ಹೌದು, ಒದರುದಿಲ್ಲ.
ಹೌದಿಲ್ಲ?
ಹೌದು.
ವಿಷಯ ಕಮಿಟಿ ಅವ್ರಿಗೆ ಕೇಳ ವಿಷಯ ಮಾತಾಡಿನ್ಯ.
ಹೌದು.
ಅಟ್ಟಲ್ಲಿ ನೀ ಜ್ಞಾನಿ ವಿಜ್ಞಾನಿ ವಿಷಯನೇ ನೀ ಮಾತಾಡಿದಿ.
ಹೌದಾ?
ಹೌದಿಲ್ಲ?
ಹೌದು.
ವಿಷಯ ಮಾತಾಡಿ ಜ್ಞಾನಿ ಬಗ್ಗೆ ನೀವು ಉದಾಹರಣೆ ಹೇಳ್ದಿ.
ಏನ್ ಹೇಳಿದ್ರು?
ಯಾರೋ ತ್ರಿಕಾಲ ಜ್ಞಾನಿ ಮನ್ಯ ಮಾಳಿಂಗರಾಯನ ಬಗ್ಗೆ ಮಾತಾಡಿದ್ರಿ ನೀವು.
ಶರಣ ಮಾಳಿಂಗರಾಯನ ಬಗ್ಗೆ ಮಾತಾಡಿದ್ರು.
ಮಾತಾಡಿರಿ.
ಹೌದಾ?
ಒಂದು ಮಾತಿಲ್ಲಿ ಕೇಳ್ತೀನಿ.
ಏನಪ್ಪಾ?
ವಿಷಯ ಜ್ಞಾನಿ ವಿಜ್ಞಾನಿ ವಿಷಯ ಇಟ್ಟಾರಪ್ಪ ಅಂತಂದ್ರ, ನನ್ನ ವಿಜ್ಞಾನಿ ಅನ್ನುವಂಥದ್ದು ವಿಷಯ ಕೆಳಗ ಮಾಡಿ ಜ್ಞಾನಿ ಅನ್ನುವಂಥದ್ದು ಬೆಳೆಸ್ಬೇಕ.
ಹೌದಾ? ಹೌದು.
ಜ್ಞಾನಿ ಅನ್ನುವಂಥದ್ದು ಕೆಳಗ ಮಾಡಿ ವಿಜ್ಞಾನಿ ಅನ್ನುವಂಥ ವಿಷಯ ಬೆಳೆಸ್ಬೇಕ.
ಹೌದಪ್ಪ, ಹೌದಾ?
ಮತ್ ನನ್ನ ನಾನೇ ಹೇಳ್ಕೊ ತಗುದು, ನಿಂದು ನೀನೇ ಹೇಳ್ಕೊ ತಗುದಪ್ಪ ಅಂತಂದ್ರ ವಿಷಯ ಏನ್ ಹೆಚ್ಚು ಮಾಡ್ದಂಗ ಅಕ್ಕದಿಲ್ಲಿ?
ವಿಷಯ ಇಟ್ಟದಕ್ಕೇನು ಪ್ರಯೋಜನ?
ಮನ್ಯ ಮಾಳಿಂಗ್ರ ಅಂದ್ರೆ ಹೇಳಿದ್ವಿ ಒಪ್ಪತ್ತೀನಿ, ತ್ರಿಕಾಲ ಜ್ಞಾನಿ ಇದ್ದ ಮನ್ಯ ಮಾಳಿಂಗರಾಯ.
ಹೌದಾ?
ಆದ್ರೆ ತ್ರಿಕಾಲ ಜ್ಞಾನಿ ಮನ್ಯ ಮಾಳಿಂಗರಾಯ ನೀವು ಹೋಲಿಸಿ ಮಾತಾಡಿದಿಪ್ಪ ಅಂತಂದ್ರ ವಿಜ್ಞಾನಿಗಳು ಎಲ್ಲಿ ಕಮ್ಮ ಅದರಲ್ಲಿ?
ಹಾ, ಬೇಕಲ್ಲ. ಬರೇ ವಿಷಯ ಬೆಳೆಸೋದಲ್ಲ,
ಸುಮ್ಮ ಮಾತಾಡಕ್ ಹೋಗ್ಬೇಡಣ್ಣ.
ವಿಷಯ ಬಾಳ ಗುಮ್ಮ ಐತಿದು.
ಯಾಕಂದ್ರ ದೊಡ್ಡವ್ರ ಇದೀರಿ, ತಿಳಿದವ್ರ ಇದೀರಿ, ನಮ್ಕಿಂತ ಬಲ್ಲವ್ರ ಇದೀರಿ, ಶಾಣ್ಯರ್ ಇದೀರಿ ಕರೆ.
ಏ ಶಾನ್ಯಾರ್ದಾರು, ಹೌದಾ?
ನೀ ಯಾಕೆ ಟಪ್ಪಿಗಳು ಎಳಸ್ಲತ್ತೀವ್? ಹಂಗಲ್ಲ.
ಹೌದಾ?
ವಿಜ್ಞಾನಿ ಅನ್ನುವಂಥದ್ದು ಹೆಂಗ ಶ್ರೇಷ್ಠದ ಅನ್ನೋಕ್ಕಿಂತ ಮುಂಚಿತವಾಗಿ ಮಾಡೋಣ.
ಏನಪ್ಪಾ?
ಇಲ್ಲಿ ಗಳೂರ್ಗಿ ಗ್ರಾಮದೊಳಗ ನನ್ನಪ್ಪ ರಾಮಲಿಂಗೇಶ್ವರ ಹುಟ್ಟಿ ಬಂದಾರ, ಜನ್ಮ ತಾಳೆ ಬಂದಾರ.
ಹೌದಾ?
ನಮ್ಮ ರಾಮಲಿಂಗೇಶ್ವರ ಪವಾಡಗಳ ಏನೆಲ್ಲ ಮಾಡಿದ್ರು?
ಆ
ನಡೆದಾಡುವ ದೇವರಂತ ಕರೆಸ್ಕೊಂಡ್ರು.
ಹೌದು.
ಪವಾಡ ಪುರುಷರಂತ ಕರೆಸ್ಕೊಂಡ್ರು, ಸಿದ್ಧಿ ಪುರುಷರಂತ ಕರೆಸ್ಕೊಂಡ್ರು.
ಹೌದಪ್ಪ.
ಹೌದಿಲ್ಲ?
ಹಾ ಹಾ.
ಏನೇನು ಪವಾಡಗಳು ಮಾಡಿದ್ರು ನಮ್ಮ ರಾಮಲಿಂಗೇಶ್ವರ ಮಹಾರಾಜರ ಪಾತರ.
ಏನ್ ಮಾಡಿದ್ರಿಪ್ಪ?
ಯಾವ ವಿಜಯಪುರ ಜಿಲ್ಲಾ ಇಂಡಿಯಾ ತಾಲೂಕ ರೋಡಿಗೆ ಅನ್ನುವಂತ ಗ್ರಾಮಕ್ಕ ಸಂಚಾರ ಮಾಡ್ಕೊತ ಹೋಗಿದ್ರು.
ಯಾವೂರ?
ರಾಡಿಗೆ ಅನ್ನುವಂತ ಗ್ರಾಮಕ್ಕ ಸಂಚಾರ ಮಾಡ್ಕೊತ ಹೋದಂತ ಸಮಯದೊಳಗ ಹೊಳ್ಳಿ ರೋಡಿಗೆ ಹೊಳ್ಳಿ ಬರ್ಬೇಕಾಗಿತ್ತು.
ಹೌದು, ಹೋಗಿದ್ರು. ಹೌದಾ? ರಾಡ್ಗಿದಿಂದ್ರ ಎಲ್ಲಿಗಪ್ಪ?
ಎಲ್ಲಿಗೆ ಬರ್ಬೇಕಾಗಿತ್ತು? ಉಡಚಾಣ ಗ್ರಾಮಕ್ಕೆ ಬರಬೇಕಾಗಿತ್ತು.
ಹಾ, ಉಡ್ಚಾಣ.
ಉಡಚಾಣ ಗ್ರಾಮಕ್ಕೆ ಬರುವಂತ ಸಮಯದೊಳಗ ಅಲ್ಲಿ ಏನಾಗಿತ್ತಪ್ಪ ಅಂತಂದ್ರ ಭೀಮಾ ನದಿ ತುಂಬಿ ಹರಿಲಕತ್ತಿತ್ತು.
ಹೌದಾ? ಏನಾಗಿತ್ತು? ಹೌದಪ್ಪ, ಹೌದು.
ಭೀಮಾ ನದಿ ತುಂಬಿ ಹರಿಯುವಂತ ಸಮಯದೊಳಗ ನನ್ನಪ್ಪ ಪವಾಡ ಪುರುಷ ರಾಮಲಿಂಗ ಮುತ್ಯ ವಿಚಾರ ಮಾಡ್ತಾನ.
ಏನತ್ತಪ್ಪ?
ಏನು ವಿಚಾರ ಮಾಡ್ತಾನಪ್ಪ ಅಂತಂದ್ರ, ನಾರೇ ಅಚ್ಚಿ ಕಡೆ ಹೋಗ್ಬೇಕಾಗ್ಯದ,
ಹಾ ಹಾ. ನಾ ಹೊಳಿ ದಾಟಿ ಹೋಗ್ಬೇಕಾಗ್ಯದ.
ಹೊಳಿ ದಾಟಿ ಹೋಗ್ಬೇಕಾಗ್ಯದ.
ಹೌದಾ?
ಹೆಂಗ ಹೋಗ್ಬೇಕಾಗ್ಯದ? ತುಂಬಿದ ಹೊಳಿ ತುಂಬಿ ಹರಿಲಕತ್ತದ, ಹೆಂಗ ಹೋಗ್ಬೇಕಂತೇಳಿ ವಿಚಾರ ಮಾಡುವಂತ ಸಮಯದೊಳಗ ಅವಾಗ ರಾಮಲಿಂಗೇಶ್ವರ ಮಹಾರಾಜರು ಏನು ಮಾಡಿದ್ರಪ್ಪ ಅಂತಂದ್ರ, ಅವ್ರ ಬಲ್ಲಿಗಿರ್ತಕ್ಕಂಥದನ್ನ ಏನಪ್ಪಾ ಅಂತಂದ್ರ ಕಂಬಳಿಯನ್ನ ಹಾಸಿ, ಹೌದಿಲ್ಲ?
ಏನಾಯ್ತಪ್ಪ? ಹಾ ಹಾ. ಹೌದಪ್ಪ, ಹೌದಾ? ಹೌದು.
ಹಾಲು ಬಳಿ ಇರ್ತಕ್ಕಂತ ಒಂದು ಕಂಬಳಿಯನ್ನ ಹಾಸಿ ಏನಪ್ಪಾ ಅಂತಂದ್ರ ಉಡಚಾಣ ಗ್ರಾಮಕ್ಕೆ ಬಂದರು.
ಹೌದಾ?
ಉಡಚಾಣ ಗ್ರಾಮಕ್ಕೆ ಬಂದು ಉಡಚಾಣ ಗ್ರಾಮದಲ್ಲಿ ಏನಪ್ಪಾ ಅಂತಂದ್ರ 19 ವರ್ಷ ಮದುವೆ ಆಗಿತ್ತು ಇಬ್ಬರ ದಂಪತಿಗಳಿಗೆ, ಗಂಡ ಹೆಂಡತಿಗೆ.
ಬಂದು ಹೌದು.
19 ವರ್ಷ ಮದುವೆ ಆದ್ರೂ ಸಹಿತ ಮಕ್ಕಳು ಇರ್ಲಿಲ್ಲ.
ಹೌದಾ?
ಮಕ್ಕಳು ಇಲ್ಲಾರ್ದಂತ ಸಮಯದೊಳಗ ಎಲ್ಲಾ ಕಡೆ ತಿರ್ಕೊಂಡ್ರು. 12 ದೇವರಿಗೆ ಹರಕೆ ಹೊತ್ತರು ಸಹಿತ ಮಕ್ಕಳಾಗಿರ್ಲಿಲ್ಲ.
ಹೌದಪ್ಪ, ಹೌದಾ?
ಯಾರು ಎಲ್ಲಿ ಹೇಳ್ತಾರ ಅಲ್ಲಿ ಬೇಕಾದಲ್ಲಿ ಹೋಗ್ತಿದ್ರು.
ಹೌದು.
ಹಿಂಗ ಹೇಳ್ಕೊತ ಹೇಳ್ಕೊತ 19 ವರ್ಷ ತಿರುಗಾಡಿದ್ರ ಖರೆ ಅವ್ರ ಹೊಟ್ಟಿಲೆ ಮಕ್ಕಳು ಹುಟ್ಟಲಿಲ್ಲ.
ಹೌದಪ್ಪ.
ಹುಟ್ಟಲಾರ್ದಂತ ಸಮಯದೊಳಗ ಅವ್ರು ಯಾರಿಗೆ ಬಂದು ಭೇಟಾಕಾರ?
ಹಾ ಹಾ. ಯಾರಿಗಪ್ಪ?
ಇದೇನಪ್ಪ ರಾಮಲಿಂಗ ಮುತ್ಯಾಗ ಭೇಟಾಕಾರ.
ಹೌದು.
ರಾಮಲಿಂಗನ ಮುತ್ಯನ ಬಂದು ಕಚ್ಚಿದ್ರ ಪಾದಕ್ಕ ಹಣಿ ಹಚ್ಚಿ ಬೇಡ್ಕೋತಾರ.
ಆಹಾ.
ಯಪ್ಪ ತಂದೆ ಭಗವಂತ, ನಮ್ಮ ಮದುವೆಯಾಗಿ 19 ವರ್ಷಗಳ ಆಯ್ತು ಖರೆ.
ಏ ಭಗವಂತ, ಹೌದು.
19 ವರ್ಷ ಆದ್ರೂ ಸಹಿತ ತಿರುಗಲಾರ ದೇವರು ಉಳಿಲಿಲ್ಲ, ತಿರುಗಲಾರದ ಊರು ಉಳಿಲಿಲ್ಲ, ನಮಗ ಮಕ್ಕಳೇ ಆಗ್ಲಿಲ್ಲ.
ಹಾ ಹಾ. ಹೌದಪ್ಪ.
ಹೆಂಗ ಮಾಡ್ಬೇಕಂತ ತಿಳ್ಕೊಂಡು ಪಾದಿಗೆ ಬಿದ್ದಂತ ಸಮಯದೊಳಗ ಅವಾಗ ರಾಮಲಿಂಗ ಮುತ್ಯರ ಆಶೀರ್ವಾದ ಮಾಡ್ತಾರ.
ಹೌದಾ? ಏನತ್ತಪ್ಪ?
ಮಕ್ಕಳಿಲ್ಲ ತಲೆ ಮನದೊಳಗ ಮರಗಬೇಡ್ರಿ, ಮಕ್ಕಳಿಲ್ಲ ತಲೆ ಮನದೊಳಗ ಮರಗಬೇಡ್ರಿ.
ಹಾ ಹಾ. ಹೌದಾ?
ನೀವು ಇಷ್ಟು ದಿನ ಎಲ್ಲಿ ತಿರುಗಾಡಿರಿ ನೋಡು, ಅದನ್ನು ಇಲ್ಲಿ ಬೇಕಾಗಿಲ್ಲ.
ಹೌದು. ಆಹಾ.
ಮುಂದಿನ ವರ್ಷಟ್ಲೆ, ಮುಂದಿನ ವರ್ಷಟ್ಲೆ ನಿಮ್ಗೆ ಒಂದು ಗಂಡಸ ಮಗ ಹುಟ್ಟತನ ಅನ್ನಂತ ಸಮಯದೊಳಗ ಬರೇ ಬಾಯಿಲೆ ಆಕಾಶವಾಣಿ ಮಾಡಿ ಹೇಳ್ಯಾರ.
ಹೌದು. ಹೌದಾ? ಹೌದು.
ತಲೆ ಮ್ಯಾಗ ಹಸ್ತಿಟ್ಟು ಬಾಯಿಲೆ ನುಡ್ದಾರ.
ಹೌದಾ?
ಬಾಯಿಲೆ ನುಡ್ದಂತ ಸಮಯದೊಳಗ ಏನ ನುಡ್ದಿದ್ರು ಅದೇ ನಡೀತಲ್ಲಿ.
ಹೌದು. ಹಾ.
ಹೇಳಿ ಒಂದು ವರ್ಷ ಆಗಿತ್ತು. ಮುಂದಿನ ವರ್ಷ ಹೊಟ್ಟಿ ಏನಪ್ಪಾ ಅಂತಂದ್ರ ಅವ್ರ ಹೊಟ್ಟಿಲೆ ಒಂದು ಗಂಡಸ ಮಗ ಹುಟ್ಟಿತು.
ಹಾ ಹಾ.
ಒಳ್ಳೆ ವರ್ಷ ಹೊಳ್ಳಿ ಒಂದು ಹೆಣ್ಮಗಳು ಹುಟ್ಟ್ಯಾಳ.
ಹೌದಪ್ಪ.
ಯಾರು? ರಾಮಲಿಂಗೇಶ್ವರ ಮುತ್ಯರು ಬರೇ ಬಾಯದಿಂದ ನುಡಿದಿರ್ತಕ್ಕಂತ ತಲೆ ಮ್ಯಾಗ ಹಸ್ತಿಟ್ಟು ಮಾಡಿದ ಆಶೀರ್ವಾದದಿಂದ.
ಹೌದಪ್ಪ, ಹೌದಾ.
ಇನ್ನೊಂದು ಪವಾಡ ಬಹಳ ದೂರ ಇಲ್ಲ.
ಏನಪ್ಪ?
ಇದೇ ಮಹಾರಾಷ್ಟ್ರ ರಾಜ್ಯ ಸೊಲ್ಲಾಪುರ ಜಿಲ್ಲಾ, ಈ ಗಳೂರ್ಗಿ ಗ್ರಾಮದ ತಾಲೂಕ ಅಂತಂದ್ರ ಅಕ್ಕಲಕೋಟ.
ಹಾ ಹಾ. ಅಕ್ಕಲ್ಕೋಟ.
ಹೌದಿಲ್ಲ?
ಹೌದಾ?
ಅಕ್ಕಲಕೋಟ ತಾಲೂಕದಾಗ ಪವಾಡಗಳ ತೋರ್ಸ್ಯಾರ.
ಏನಪ್ಪ ಅದು?
ಹೆಂಗ ಪವಾಡಗಳ ತೋರ್ಸ್ಯಾರಪ್ಪ ಅಂತಂದ್ರ, ಯಾವ ಕಲಬುರಗಿ ಜಿಲ್ಲಾದೊಳಗ ಶರಣ ಬಸಪ್ಪ ಆಗಿ ಹೋದರು.
ಹೆಂಗಪ್ಪ? ಹೌದು, ಶರಣ ಬಸಪ್ಪ.
ಶರಣ ಬಸಪ್ಪರ ಆಗಿ ಹೋದ್ರು. ಶರಣ ಬಸಪ್ಪ ಮುತ್ಯ ಬೇಡಿದ್ದವರಿಗೆ ಬೆಕ್ಕಾದ ಕೊಡ್ತಿದ್ದ.
ಹಾ ಹಾ.
ಬೇಡಿದವರಿಗೆ ಬೆಕ್ಕಾದ ಕೊಡದಂತ ಸಮಯದೊಳಗ ಶರಣ ಬಸಪ್ಪನ ಕೀರ್ತಿ ಎಲ್ಲಾ ಕಡೆ ಹಬಲಕತ್ತಿತ್ತು.
ಹೌದು.
ಆ ಕಲಬುರಗಿ ಒಳಗಿರ್ತಕ್ಕಂಥ ಶರಣ ಬಸಪ್ಪನ ಪವಾಡಗಳು ಹೆಂಗ ಹಬ್ಬತ್ತು ನೋಡು.
ಹಾ ಹಾ.
ಬೇಡಿದಂತವ್ರಿಗೆ ಬೆಕ್ಕಾದ ಕುಡ್ದು ಅವ್ರ ಊರೊಳಗ 4 ಜನ ಬಂದ ಕಸಿಂದ್ರ ಶರಣ ಬಸಪ್ಪರಿ ಪರೀಕ್ಷೆ ಚೆಕ್ ಮಾಡ್ಯಾರ.
ಹೌದಾ?
ಶರಣ ಬಸಪ್ಪ ಮಾಡಿದಂತ ಪರೀಕ್ಷೆದೊಳಗ ಫಲ ಸಿಕ್ಕದ.
ಹೌದಪ್ಪ.
ಹಂಗ ಇದೇನಪ್ಪ ಅಂತಂದ್ರ ಗಳೂರಿಗೆ ಗ್ರಾಮದ ರಾಮಲಿಂಗ ಮುತ್ಯಾರು ಅಕ್ಕಲಕೋಟ ಗ್ರಾಮದ ಬಸ್ ಸ್ಟ್ಯಾಂಡ್ ದೊಳಗ ಕೂತಂತ ಸಮಯದೊಳಗ, ಬಸ್ ಸ್ಟ್ಯಾಂಡ್ ದೊಳಗ ಎಲಿ ಅಂಗಡಿ ಕೂತಂತ ಸಮಯದೊಳಗ ಅಲ್ಲಿ ಕೂತಿದ್ರು.
ಏನಾಯ್ತಪ್ಪ? ಹಾ.
ಕೂತಂತ ಸಮಯದೊಳಗ ಒಂದು 4
ಹುಡುಗರು.
ಹುಡುಗರು ಬಂದು ರಾಮಲಿಂಗ ಮುತ್ಯಾರ ಕಾಡಲಾಕ ಶುರು ಮಾಡಿದ್ರು.
ಹೌದಪ್ಪ, ಹೌದಾ.
ಯಾಕೆ ಆಡ್ತಾರಪ್ಪ ಅಂತಂದ್ರ, ರಾಮಲಿಂಗ ಮುತ್ಯಾರು ಸನ್ಯಾಸಿ ವೇಷವನ್ನ ತೊಟ್ಟಿದ್ರು.
ಯಾಕೆಪ್ಪ?
ಬಂದ ರಾಮಲಿಂಗ ಮುತ್ಯಾರು ಏನ್ ಕೇಳ್ತಾರಪ್ಪ ಅಂತಂದ್ರ, ನಮಗ ರೊಕ್ಕ ಕೊಡ್ರಿ ಅಂತೇಳಿ ಹಠ ತೊಟ್ಟು ನಿಂತರು.
ಏನಪ್ಪ? ಹೌದಪ್ಪ, ಹೌದು.
ಅವಾಗ ರಾಮಲಿಂಗ ಮುತ್ಯಾರು ಒಂದು ಮಾತು ಹೇಳ್ತಾರ, ನಾ ಇರೋದು ಸನ್ಯಾಸಿ ಇದೀನಿಪ್ಪ, ನನ್ನ ಬಳಿ ಕೊಡಲಾಕ ರೊಕ್ಕಿಲ್ಲ, ನಾ ರೊಕ್ಕ ನನ್ನ ಹತ್ರ ಇಲ್ಲ, ರೊಕ್ಕ ಬೇಡ ಬೇಡ್ರಿ ಅನ್ನಂತ ಸಮಯದೊಳಗ ಅವಾಗ ಹುಡುಗರು ಸುಮ್ಮ ಕುಂದಿರ್ಬೇಕಲ್ಲ ಮಾಡೋಣ.
ಏನತ್ತಪ್ಪ? ಆಹಾ. ಹೌದು. ಹಾ. ಏನ್ ಮಾಡಿದ್ರು?
ಅವಾಗ ಹೆಂಗರೆ ಮಾಡಿ ರಾಮಲಿಂಗ ಮುತ್ಯನ ಕಾಡಿಸ್ಬೇಕಂತ ತಿಳ್ಕೊಂಡ ಹೊಳ್ಳಿ ನಮಗ ರೊಕ್ಕ ಬೇಕಂತೇಳಿ ಹಠ ತೊಟ್ಟ ನಿಂತರು.
ಹೌದಾ? ಆಹಾ.
ಅವಾಗ ರಾಮಲಿಂಗ ಮುತ್ಯಾರು ಏನು ಮಾಡಿದ್ರಪ್ಪ ಅಂತಂದ್ರ, ನೀವು ಯಾವಾಗ ನೀವು ಹಠ ತೊಟ್ಟು ನನ್ನ ಕಾಲಕತ್ತೀರಪ್ಪ ಅಂತಂದ್ರ ನಿಮಗ ರೊಕ್ಕ ಬೇಕಾಗ್ಯಾವಲ್ಲ, ರೊಕ್ಕ ಕೊಡ್ತಾನಂತ ಸಮಯದೊಳಗ ರಾಮಲಿಂಗ ಮುತ್ಯಾರು ಏನ್ ಮಾಡಿದ್ರು?
ಏನಪ್ಪ? ಹೌದಪ್ಪ. ಏನ್ ಮಾಡಿದ್ರು?
ತಮ್ಮ ತಲೆ ಮ್ಯಾಗಿರ್ತಕ್ಕಂತ ರುಂಬಾಲವನ್ನ ಜಾಡಿಸಿದ್ರು.
ತಲೆಯಾಗಿನ ರುಂಬಾಲು ಜಾಡಿಸಿ.
ತಲೆಯಾಗಿನ ರುಂಬಾಲ ಜಾಡಿಸಿದ್ರು ನೋಡು, ತಲೆ ಒಳಗಿರ್ತಕ್ಕಂತ ರುಂಬಾಲ ಹೆಂಗ ಜಾಡಿಸ್ತಿದ್ರು ನೋಡು, ಹಂಗ ರೊಕ್ಕ ರೋಡಿನ ತುಂಬಾ ಬಿದ್ದು, ರೋಡಿನ ತುಂಬಾ ಬಿದ್ದು.
ಹಾ. ಹೌದಪ್ಪ, ಹೌದಾ.
ಅವಾಗ ಬೇಳಕ್ಕೆ ಬಂದಿರತಕ್ಕಂತ ಹುಡುಗರು ರಾಮಲಿಂಗ ಮುತ್ಯರ ಪಾದಿಗೆ ಬಿದ್ದು ಕೇಳ್ತಾರ, ಯಪ್ಪಾ ಭಗವಂತ, ನಾವು ನಿಮ್ಗೆ ಬೇಡಿದ್ದು ತಪ್ಪಾಗ್ಯದ, ಕಾಡಿದ್ದು ತಪ್ಪಾಗ್ಯದ, ನಮಗ ಕ್ಷಮೆ ಮಾಡಂತ ಸಮಯದೊಳಗ ಅವಾಗ ರಾಮಲಿಂಗ ಮುತ್ಯವ್ರು ನಿಮ್ಗೆ ಎಟ್ಟು ಬೇಕು ಅಟ್ಟು ರೊಕ್ಕ ತಗೋರಿ ಅಂತ ಹೇಳಿ ಕಸಿಂದ್ರ ಅವ್ರಿಗೆ ಬೇಡದಟ್ಟು ರೊಕ್ಕ ಕೊಟ್ಟ ಕಳಿಸ್ಯಾರ.
ಹೌದು. ಏ ಭಗವಂತ, ಹೌದಾ? ಹೌದು. ಹೌದು. ರಾಮಲಿಂಗ ಮುತ್ತೆ
ದುಡಿಲಾರೆ ಬರೇ ಏನಪ್ಪಾ ಅಂತಂದ್ರೆ ತಲೆ ಮ್ಯಾಗಿನ ರುಂಬಾಲ ಜಾಡಿಸಿ ರೊಕ್ಕ ಕೆಡದವ್ರು ಯಾರಪ್ಪ ಅಂತಂದ್ರೆ ನಮ್ಮ ರಾಮಲಿಂಗ ಮುತ್ಯಾರದಾರ.
ಹೌದು, ಪವಾಡ ಮಾಡ್ಯಾರ,
ಪವಾಡ ಪುರುಷರು ರಚಿಸ್ಕೊಂಡಾರ ಮಾಡೋಣ.
ಇನ್ನ ಹೇಳಿದ್ರು ಬಹಳ ಪವಾಡಗಳದಾವು.
ಅದಾವು.
ಅದಕ್ಕೆ ಇರ್ಲಿ, ವಿಷಯ ಹೆಂಗಪ್ಪ ಅಂತಂದ್ರ ವಿಜ್ಞಾನಿ ಮತ್ತು ಜ್ಞಾನಿ.
ಹೆಂಗಪ್ಪ? ಜ್ಞಾನಿ ಮತ್ತು ವಿಜ್ಞಾನಿ.
ವಿಜ್ಞಾನಿ.
ಹೌದು.
ವಿಜ್ಞಾನಿಗಳು ಇಲ್ಲದೆ ಏನೂ ಇಲ್ಲ ಅಂತ ಹೇಳಿ ಒಂದು ಮಾತು ಮಾತಾಡಿ ಹೋಗಿದ್ದೆ ನಾಗಾಳೆ.
ಹಾ ಹಾ ಹೇಳಿದ್ದು.
ಹೌದಿಲ್ಲ?
ಹೌದಾ?
ಹೇಳಿದ್ರು ಅವ್ರು ಅಣ್ಣವರು.
ಏನತ್ತ?
ಆ ವಿಜ್ಞಾನಿಗಳಿಗೂ ಜ್ಞಾನ ಇರ್ತದ ಅಂತ ಹೇಳಿದ್ರು ಅವರು.
ಅವ್ರಿಗೆ ಜ್ಞಾನ ಇರ್ತದ ಅಂತ ಹೇಳಿದ್ರು.
ಜ್ಞಾನ ಇರ್ತದ ಅಂತ ಹೇಳಿದ್ರು ಅವರು.
ಹೌದಾ?
ನಾ ಜ್ಞಾನ ಇಲ್ಲ ಅಂತೇಳಿ ಮಾತಾಡಿಲ್ಲ.
ಹಾ ಹಾ ಹಾ
ಜ್ಞಾನ ನಿಮಗೂ ಅದ, ನಮಗೂ ಅದ, ವಿಜ್ಞಾನಿಗಳಿಗೂ ಜ್ಞಾನ ಅದ.
ಹೌದು, ಎಲ್ಲರಿಗೂ ಐತಿ.
ಆದ್ರೆ ಸಮಾಜ ಜಗತ್ತು ನಡೆದಿದ್ದು ಯಾರಿಂದ ನಡೆದದ?
ವಿಜ್ಞಾನಿ ಮ್ಯಾಲ ಜಗತ್ತು ನಡೆದದ.
ವಿಜ್ಞಾನಿಗಳಿಂದ ಜಗತ್ತು ನಡೆದಾದ, ಸೈಂಟಿಸ್ಟ್ರದಿಂದ ಜಗತ್ತು ನಡೆದಾದ.
ಆ ಸೈಂಟಿಸ್ಟ್.
ಹಾ, ಸೈನ್ಸ್ ಮಾಡೋಣ.
ಹಂಗಂದ್ರೆ ಏನ್ರಿ?
ವಿಜ್ಞಾನಿ.
ಸೈಂಟಿಸ್ಟ್.
ನಿನಗಲ್ಲಕ್ಕೂ ಬರೋದಿಲ್ಲ, ಮುಂದೆ ಮಾತಾಡು.
ಆ ಟೂಸ್ಗೋ.
ಹೌದಿಲ್ಲ?
ಹೌದು.
ಹೆಂಗಪ್ಪ ಅಂತಂದ್ರ, ಈಗ ನೀವು ಜ್ಞಾನಿಗಳಂದ್ರೆ ಒಂದು ಮಾತು ಹೇಳ್ತೀನಿ.
ಹೆಂಗಪ್ಪ? ಏನಪ್ಪ?
ಒಬ್ಬ ರೈತ ತಮ್ಮ ಹೊಲದೊಳಗೆ ಬೆಳೆಯನ್ನ ಬೆಳೆದಿರ್ತಾನ.
ದ್ರಾಕ್ಷಿ ಆಗ್ಲಿ ಕಬ್ಬಾಗ್ಲಿ ಬೆಳೆದಿರ್ತಾನ.
ಏನೋ ಬೆಳಿಲಿ, ಹೌದಿಲ್ಲ?
ಹೌದಾ? ಹೌದು.
ರೈತ ಬೆಳೆಯುವಂತ ಬೆಳೆಗೆ ಅದಕ್ಕೆ ಏನ್ ಬೇಕು ಮಾಡೋಣ?
ಹೌದಾ? ಅಗಸುದು ಬೇಕಲ್ಲ.
ಅಗಸುದ್ದಿ ಬೇಕು.
ಹೌದಾ?
ಆ ಅಗಸುದ್ದಿ ಅಂದ ಕಂಡು ಹಿಡಿದವ್ರು ಯಾರು?
ಯಾರು? ವಿಜ್ಞಾನಿ.
ವಿಜ್ಞಾನಿ ಕಂಡು ಹಿಡ್ದಾನ.
ಹೌದಾ?
ಹೌದಿಲ್ಲ?
ಹೌದು.
ಮತ್ತ ಬೆಳಿಗ್ಗೆ ನೀರು ಉಣಿಸ್ಬೇಕಾಕ್ಕದ.
ಏ ಉಣಸ್ಬೇಕಲ್ಲ.
ಆ ನೀರು ಉಣಿಸುವಂತ ಸಮಯದೊಳಗ ಮೋಟ್ರಕ್ಕೆ ಏನ್ ಬೇಕಾಕ್ಕದ?
ಮೋಟ್ರಕ್ಕ ಇಂಜಿನ್ ಬೇಕು.
ಇಂಜನ್ ಬೇಕು, ಕರೆಂಟ್ ಬೇಕು ಮಾಡೋಣ.
ಏ ಕರೆಂಟ್ ಬೇಕಲ್ಲ.
ಹೌದಿಲ್ಲ?
ಹೌದು.
ಕರೆಂಟ್ ಕಂಡು ಹಿಡ್ದಾವ ನಿಮ್ಮ ರೈತರು ಕೂಡಿರ್ತಕ್ಕಂತ ಜ್ಞಾನಿಗಳ ಕಂಡು ಹಿಡ್ದಾರೋ ಏನೋ ವಿಜ್ಞಾನಿ ಕಂಡು ಹಿಡ್ದಾನೋ?
ಹಾ, ಇಟ್ಟ ಬೇಕಲ್ಲ. ಇದ್ ಅಟ್ಟ ಅಲ್ರಿ.
ವಿಜ್ಞಾನಿ ಕಂಡು ಹಿಡ್ದಾನ ಮಾಡೋಣ.
ಆ ಹೊಲದಾಗ ಕೈ ಕಸ ಹೇಳ್ತದ ಗೊತ್ತೇನು? ಕೈ ಸಾಕ ಕೈ ಏನು?
ಕೈ ಕಸ.
ಆ ಕೈ ಕಸಕ ರೋಂಡ ಪಡಿತಾರು, ಕಸ ಸುಟ್ಟು ಹೋಗ್ಲತ್ತ, ಅದನ್ನು ವಿಜ್ಞಾನಿ.
ಪ್ರತಿ ಒಂದಕ್ಕ ವಿಜ್ಞಾನಿಗಳಿಂದ ಆಗ ಹೊಕ್ಕದ.
ಹೌದಾ?
ಹೌದಿಲ್ಲ?
ಹೌದು.
ಈಗ ನಮಗ ನಿಮಗ ಬೆಳಕ್ ಬೇಕಾಕದಿರ್ ಮಾತಾಡಕತ್ತೀವಪ್ಪ ಅಂತಂದ್ರ ಕರೆಂಟ್ ಕಂಡು ಹಿಡ್ದವ್ರು ಯಾರಪ್ಪ ಅಂತಂದ್ರ ವೋಲ್ಟಾ ಅನ್ನುವಂತ ವಿಜ್ಞಾನಿ ಕರೆಂಟ್ ಕಂಡು ಹಿಡ್ದಾನ.
ಕರೆಂಟ್. ಯಾರಪ್ಪ?
ವೋಲ್ಟಾ ಅನ್ನುವಂತ ವಿಜ್ಞಾನಿ ಏನ್ ಮಾಡ್ಯಾನಪ್ಪ ಅಂತಂದ್ರ ಕರೆಂಟ್ ಕಂಡು ಹಿಡ್ದಾನ.
ಹೌದಾ?
ಮತ್ತ ಅವಾಗೂ ನಿಮ್ ಬಳಿ ವೋಲ್ಟಾ ಅನ್ನುವಂತ ವಿಜ್ಞಾನಿಗಿಂತ ಮೊದಲು ಜ್ಞಾನಿಗಳೇ ಇದ್ರಿ.
ಹೌದು.
ಅವಾಗ ಕರೆಂಟ್ ನೀವು ಕಂಡು ಹಿಡಿಬೇಕಾಗಿತ್ತಲ್ಲ ಜ್ಞಾನಿಗಳು.
ನಿಮ್ ತಲೆಯಾಗ ಜ್ಞಾನ ಇತ್ತಲ್ಲ ಮತ್ತ.
ಹಂಗಲ್ಲ, ಕಂಡ ಹಿಡ್ದವ್ರು ಯಾರಪ್ಪ ಅಂತಂದ್ರ ವಿಜ್ಞಾನಿಗಳಿಂದ ಅಕ್ಕದ.
ಹಾ.
ಬಲ್ಬ್ ಕಂಡ ಹಿಡ್ದವ ಯಾರಪ್ಪ ಅಂತಂದ್ರ ಥಾಮಸ್ ಎಡಿಸನ.
ಹಾ, ನೋಡು.
ಥಾಮಸ್ ಎಡಿಸನ ಅವ್ರು ಹೇಳಿದ್ರು ಆಗಿಂದಾಗೆ ವಿಜ್ಞಾನಿಗಳು ಕಂಡು ಹಿಡಿತಾರ ಅಂತ ಹೇಳಿದ್ರು ಅವರು.
ಹಾ ಹಾ
ಆಗಿಂದಾಗೆ ವಿಜ್ಞಾನಿಗಳು ಕಂಡು ಹಿಡಿಲಕ್ ಆಗಂಗಿಲ್ಲ.
ಹೌದಾ?
ಎಷ್ಟೋ ವರ್ಷಗಳ ಎಷ್ಟೋ ದಿನಗಳು ಅದ್ರ ಬಗ್ಗೆ ವಿಶ್ಲೇಷಣೆ ಮಾಡಿರ್ತಾರ, ಅದ್ರ ಬಗ್ಗೆ ತಿಳ್ಕೊಂಡಿರ್ತಾರ.
ಹೌದಾ?
ಬರೇ ಒಂದು ಬಲ್ಬ್ ಕಂಡು ಹಿಡಿಬೇಕಾಗಿತ್ತಪ್ಪ ಅಂತಂದ್ರ ಥಾಮಸ್ ಎಡಿಸನ್ ಎಷ್ಟು ಬಲ್ಬ್ಗಳು ಒಡೆದಪ್ಪ ಅಂತಂದ್ರ 90.
ಹಾ.
99 ಬಲ್ಬ್ಗಳ ಒಡೆದ 100ನೇ ಬಲ್ಬ್ ಏನಪ್ಪಾ ಅಂತಂದ್ರ ಥಾಮಸ್ ಎಡಿಸನ್ ಬಲ್ಬ್ ಹಚ್ಚಿ ಕೊಟ್ಟ ನಮಗ.
99 ಬಲ್ಬ್ ಅಳಗಾಲ ಮಾಡಿ ಕಿಸಿಂದ 100ನೇ ಬಲ್ಬಿಗೆ ಕರೆಂಟ್ ತಯಾರಾಗ್ಯದ.
ಕರೆಂಟ್ ತಯಾರಾಗ್ಯದ. ಅವಾಗ ನಮಗ ನಿಮಗ ಬೆಳಕ ಕೊಟ್ಟವ್ರು ಯಾರಿಂದ ಬಲ್ಬ್ ಹತ್ತವ, ಮನೆ ಒಳಗ ದೀಪ ಹತ್ತೈತಪ್ಪ ಅಂತಂದ್ರ ಥಾಮಸ್ ಎಡಿಸನ್ ಅನ್ನುವಂತ ವಿಜ್ಞಾನದಿಂದ ನಮಗ ಬೆಳಕಾಕದ, ಕರೆಂಟ್ ಬಂದದ.
ಹೌದು. ಸೈಕಲ್ ಕಂಡು ಹಿಡ್ದ ವಿಜ್ಞಾನಿ, ಪಡ್ಪಾಟಿ ಕಂಡು ಹಿಡ್ದ ವಿಜ್ಞಾನಿ, ನಾವು ಬಂದಿರ್ತಕ್ಕಂಥ ಕ್ಲೋಸರ್ ಕಂಡು ಹಿಡ್ದ ವಿಜ್ಞಾನಿ. ಇದನ್ನೆಲ್ಲ ಬಿಟ್ಟು ನಡ್ಕೋತ ಹೋಗ್ಬಿಟ್ಟು ನೋಡ್ರಿ ಜ್ಞಾನಿಗಳು.
ಹಂಗಾಗಂಗಿಲ್ಲ,
ಕ್ಲೋಸರ್ ಇಲ್ಲೇ ಗಳೂರಿಗೆ ಊರಾಗ ಬಿಟ್ಟು ಹೋಗ್ಬಿಡುದು ಎರಡು ಮೇಳ್ನವ್ರು.
ಹಂಗಲ್ಲ ಮಾಡೋಣ.
ಏನಪ್ಪಾ?
ಯಾಕಪ್ಪ ಅಂತಂದ್ರ ಪ್ರತಿ ಒಂದು ಈಗ ನಡೆದದ್ದೇ ಏನ್ ನಡೆದೈತಪ್ಪ ಅಂತಂದ್ರ ವಿಜ್ಞಾನಿಗಳದಿಂದ ನಡೆದದ ಹೊರತಾಗಿ ಜ್ಞಾನಿಗಳದಿಂದ ಅಲ್ಲ.
ಹೌದು ಹೌದು,
ಹೌದಿಲ್ಲ? ಅದಕ್ಕೆ ಹಿಂಗ ವಾದದ ವಿಜ್ಞಾನಿಗಳೇ ಶ್ರೇಷ್ಠತೆ ನನ್ನ ವಾದದ.
ಐತಲ್ಲ.
ಅದಕ್ಕೆ ಇರ್ಲಿ, ಬಹಳ ಮಾತಾಡುವಂತ ಅವಶ್ಯಕತೆ ಏನಿಲ್ಲ. ಒಂದು ಮಾತು ಇಲ್ಲೇ ಕೇಳ್ತೀನಿ ಅಣ್ಣಾಗ, ಹೌದಿಲ್ಲ?
ಇನ್ನೊಂದು ಹಾ ಅಣ್ಣ, ಇನ್ನೊಂದು ಮಾತು ಹೇಳಿದ ಅಣ್ಣ.
ಏನ್ ಹೇಳ್ದ?
ಆ ಯಾವ್ದೋ ಕಂಡ್ಯಾಳ ಘಾಟತ್ರಿ.
ಕಂಡಾಳಘಾಟ.
ಆ ಕಂಡ್ಯಾಳ ಘಾಟ ಯಾರಿಗಿ ವಿಜ್ಞಾನಿಗಳಿಗೆ ತಯಾರು ಮಾಡುದು ಕಂಡು ಹಿಡಿದು ಆಗ್ಲಿಲ್ಲತ್ತ.
ಹಾ,
ಒಬ್ಬ ಕುರುಗಾರ ಕುರಿಕಾಯಿ ಮನೆ ಮುತ್ಯ ಬಂದ ಕಿಸಿಂದ ಆ ಸುಣ್ಣದ ಗೆರಿ ಹಾಕೋತ್ ನಾನು ಬೆನ್ನ ಹತ್ತಂದತ್ತ.
ಹತ್ಯಾರ ಅವರು ಖಂಡಾಳ ಘಾಟ ತಯಾರಾಗ್ಯಾರ ಅಂತ ಹೇಳಿದ್ರು.
ಹೌದು ಹೌದು.
ಒಂದು ಮಾತು ಇಲ್ಲೇ ಅಣ್ಣ ಏನು ಕೇಳುದಪ್ಪ ಅಂತಂದ್ರ, ಆ ಜ್ಞಾನಿಗಳ ಶ್ರೇಷ್ಠ ನೀ ಅದಾರಂದಿಪ್ಪ ಅಂತಂದ್ರ, ಹೌದಿಲ್ಲ?
ಏನಪ್ಪಾ? ಹೌದು ಹೌದು
ಈ ಭೂಮಿ ಆಕಾರ ಇದಕ್ಕೊಂದು, ಹೌದಿಲ್ಲ?
ಹೌದು ಹೌದಾ
ಭೂಮಿ ಎಟ್ಟ ಆಕಾರ ಐತಿ ಅಂತ ಹೇಳಿ ಕಂಡು ಹಿಡ್ದ ವಿಜ್ಞಾನಿ ಕಂಡು ಹಿಡ್ದಾನ ಅಂತೇಳಿ ನನ್ನ ವಾದದ.
ಹೌದು
ಯಾವ ಜ್ಞಾನಿ ಕಂಡು ಹಿಡ್ದಾನ, ಇಂಥವೇ ಜ್ಞಾನಿ ಕಂಡು ಹಿಡ್ದಾನ, ಅವ ವಿಜ್ಞಾನಿ ಅಲ್ಲ ಅಂತ ಹೇಳಿ ಕಸಿಂದ್ರ ಅದ್ರ ಹೇಳಿಬಿಟ್ಟಪ್ಪ ಅಂತಂದ್ರೆ ಇವತ್ತು ವಿಜ್ಞಾನಿ ಕಮ್ಮ ಜ್ಞಾನಿ ಹೆಚ್ಚಂತೇಳಿ ನಾನೇ ಹೇಳೋದು, ಹೌದಿಲ್ಲ?
ಹೌದು ಹೌದಾ ಹೌದಾ
ಹಂಗಾಗಂಗಿಲ್ಲ. ಜಗತ್ತಿನೊಳಗ ವಿಜ್ಞಾನಿ ಅನ್ನುವಂತ ಹೆಚ್ಚಿಗೆ ಅನ್ನತ್ತೇಳಿ ನನ್ನ ವಾದದ.
ಐತಿ.
ಅದಕ್ಕೆ ಇರ್ಲಿ, ಬಹಳ ಮಾತಾಡುವಂತ ಅವಶ್ಯಕತೆ ಏನು ಮಾಡೋಣ.
ಮುಂಡಗನೂರು ಹೊಳಿ ಮ್ಯಾಲ.
ಅದಕ್ಕೆ ಇರ್ಲಿ, ಮತ್ ಮುಂದೆ ಮಾತಾಡ ಮಾತು ಬಹಳ ಆಕ್ಕವ.
ಹೌದಾ?
ಮುಂದಿನ ಸಂಧಿಗೆ ಮತ್ತೆ ವಿಜ್ಞಾನಿಗಳು ಏನೇನು ಮಾಡ್ರ ಅನ್ನುವಂತ ಮಾತನ್ನ ಹೇಳಿ ಬಹಳ ಮಾತಾಡೋರು ನಾಲ್ಕು ನುಡಿ ಚಾಲನ್ನ ಹಾಡಿ ನಮ್ಮ ಸರಿಜೋಡಿ ಕಲಾವಂತರು ಕೂಡ ದೈವ ಶಾಸ್ತ್ರತೆಯಿಂದ ಕೂತ್ತಾಲ ಸುಖ ವಿನಂತಿ.
ಹೇಳಿ ಹಾಡಿ. ಹೌದು ಹೌದು.